ಅವನ್ ಯಾವನು ಎಲ್ಲಿಂದನೋ ಬಂದ್ಬಿಟ್ಟು ನಮ್ಮವ್ನ್ ಹಂಗೆ ಹೇಳ್ದಾಗ ನೀವು ಬೂಟ ಹೊಡಿಬೇಕಾ ಬೇಡ ಅವನ್ಗೆ?
कन्नड़ा नहीं सीखेगा?
नहीं।
हाँ?
नहीं।
कन्नड़ा नहीं सीखेगा?
ये हिंदुस्तान है, ठीक है? और इधर हम जो चाहेंगे वो बोलेंगे। और कन्नड़ा लोग रह कहाँ रहे हैं? हिंदुस्तान में।
हाँ?
हिंदुस्तान में रह रहे हैं ये।
ಕನ್ನಡಿಗರಿಗೆ ಕ್ಷಮೆ ಕೇಳ್ತೀನಿ.
ಕ್ಷಮಿಸಿ ಕನ್ನಡಿಗ.
ಜೈ ಕರ್ನಾಟಕ. ಇದೇ ಕೊನೆ ಎಚ್ಚರಿಕೆ. ಒಬ್ಬೇ ಒಬ್ಬ ಕನ್ನಡಿಗನ ಮುಂದೆ ಏನಾದ್ರೂ ನೀನ್ ಮತ್ತೆ ಅದೇ ತರ ಗಾಂಚಲಿಗೆನ ತೋರಿಸುತ್ತೆ, ನೀನ್ ಇಲ್ಲಿ ಇರೋದಕ್ಕೆ ಆಗೋದಿಲ್ಲ. ಅರ್ಥ ಆಗ್ತಿದ್ಯಾ? ಕನ್ನಡಿಗರು ಏನು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಮೊದಲ ವಿಡಿಯೋ ಹೆಂಗ್ ವೈರಲ್ ಆಯ್ತಲ್ಲ, ಅದ್ರಲ್ಲಿ ಇವ್ರು ಏನೋ ಮೇಲ್ಗೈ ಸಾಧಿಸ್ಬಿಟ್ಟಿದೀವಿ ಅಂತ ಬೀಗ್ತಾ ಇದ್ದಾರೆ. ಈ ವಿಡಿಯೋ ಮಾಡಿ ವೈರಲ್, ಇದಾಗ್ಬೇಕು ವೈರಲ್. ಈ ತರ ಗಾಂಚಲಿ ತೋರ್ಸೋದು ಯಾವನ್ ಯಾವನಿದ್ದಾನೆ, ಇವನ್ಗೆಲ್ಲ ಇದೇ ಗತಿನೇ ಅಂತಕ್ಕಂಥದ್ದು ಗೊತ್ತಾಗ್ಬೇಕು. ಕನ್ನಡಿಗರು ಲಕ್ಷ ಕೋಟಿ ಜನ ಬೇರೆ ಬೇರೆ ರಾಜ್ಯಗಳಲ್ಲಿ ವಾಸ ಮಾಡಿದ್ರು ಕೂಡ ಅಲ್ಲಿನ ಭಾಷೆ ಕಲ್ತು ಅಲ್ಲಿನ ಭಾಷೆಯ ಜನರಿಗೆ ಗೌರವ ಕೊಡ್ಕೊಂಡು ಬದುಕ್ತಾ ಇದ್ದಾರೆ. ಅದು ಕನ್ನಡಿಗರು. ಆದ್ರೆ ಈ ನನ್ನ ಮಕ್ಕಳು ಎಲ್ಲಿಂದನೋ ಬಂದು ನಾವೇನಕ್ಕೆ ಕನ್ನಡ ಕಲಿಬೇಕು, ನೀನ್ ಹಿಂದಿ ಕಲಿ, ಹಿಂದೂಸ್ತಾನ ಅನ್ನೋಷ್ಟು ದುರಹಂಕಾರದಿಂದ ಮಾತಾಡ್ತಾರಲ್ಲ, ಇದನ್ನ ಈ ಬಣ್ಣದ ಶಾಲ್ ಹಾಕೊಂಡಿರ್ತಕ್ಕಂಥ ನಾವು ಸಹಿಸೋದಿಲ್ಲ. ನಡ ಮುರಿದು ಕನ್ನಡ ಕಲಿಸ್ತೀವಿ. ಇದು ಇಂಡಿಯಾ ನಿಜ, ಹಿಂದಿಯಾ ಅಲ್ಲ. ಈಗ ಮೊದಲನೇದಾಗಿ ಈತ ಇಲ್ಲಿ ಇರೋದು ಇಲ್ಲ. ಸಂತೋಷ್ ಅವರೇ, ಈತನ ಈ ಕೂಡಲೇ ಕೆಲಸದಿಂದ ತೆಗೆದಾಕ್ಬೇಕು. ರಾತ್ರಿ ರಾತ್ರಿ ಅಲ್ಲಿ ಈ ಕೂಡಲೇ ಹೇಳ್ತೀನಿ, ರಿಟರ್ನ್ ಬಸ್ ಟಿಕೆಟ್ ಬುಕ್ ಮಾಡ್ಬಿಟ್ಟು ಇದನ್ನ ಕಳಿಸ್ತಾ ಇರಬೇಕು. ಈತ ಕ್ಷಮೆ ಕೇಳ್ದ ಅಂದ್ಬಿಟ್ಟು ಕ್ಷಮಿಸ್ತಕ್ಕಂಥದ್ದಲ್ಲ. ಏನಕ್ಕೆ ಅಂತ ಹೇಳ್ತಾ ಇದೀನಿ, ಪದೇ ಪದೇ ನಾವು ಕ್ಷಮಿಸುವಂತದ್ದು ಈ ತರ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದನ್ನ ನಾವು ಸಹಿಸೋದಿಲ್ಲ. ಈ ತರ ಮನಸ್ಥಿತಿ ಇರ್ತಕ್ಕಂಥದ್ದು ಯಾವ ಯಾವನಿದ್ದೀರಾ, ನಿಮ್ಗೆ ಇದೇ ಉತ್ತರ.
ಅದೇ ರೀತಿಯಾಗಿ ನೆಕ್ಸ್ಟ್ ಈ ರೀತಿ ಪ್ರಕರಣ ಆಗ್ಬಾರ್ದು ಅನ್ನೋ ರೀತಿಯಾಗಿ ನಮ್ಮ ಭಾಷೆ ವಿಚಾರವಾಗಿ ಎಲ್ಲಾ ಕನ್ನಡಿಗರು ಭಾಷಾಭಿಮಾನಿಗಳಾಗಬೇಕು ಅಂತ ಹೇಳ್ತೀನಿ.
ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಕನ್ನಡಿಗರಿಗೆ.